Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಬಂದುಬಿಟ್ಟು ನಾನು ಒಂದು ಮಾಂಸದ ಚೀಟಿ ಹಾಕಿದೆ ಫ್ರೆಂಡ್ಸ್. ಇನ್ನು ಯುಗಾದಿ ಹಬ್ಬಕ್ಕೆ ಬರ್ತಾ ಇದೆಯಲ್ಲ ಹಬ್ಬ, ಹಬ್ಬಕ್ಕೆ ಮಾಂಸದ ಚೀಟಿ ಹಾಕಿದೆ. ಅಂದರೆ ತಿಂಗಳ ತಿಂಗಳ ಕಟ್ಟೋದು. ಲಾಸ್ಟ್ಗೆ ನೋಡಿ ಈ ಥರ ಐಟಮ್ಗಳು ಕೊಟ್ಟಿದ್ದಾರೆ. ಈ ಸಲ ಸ್ವಲ್ಪ ಐಟಮ್ ಜಾಸ್ತಿ ಕೊಟ್ಬಿಟ್ಟು ಪಾತ್ರೆ, ಕುಕ್ಕರು ಆ ಥರದ್ದು ಏನಾದರೂ ಕೊಡ್ತಾಯಿದ್ರು. ಈ ಸಲ ಕೊಟ್ಟಿಲ್ಲ. ಬರೀ ರೇಷನ್ಗೆ ಸ್ವಲ್ಪ ರೇಟೆಲ್ಲ ಜಾಸ್ತಿ ಆಗ್ಬಿಟ್ಟಿದೆ, ಹಾಗಾಗಿ ಸ್ವಲ್ಪ ರೇಷನ್ನೇ ಜಾಸ್ತಿ ಇದೆ ಅಂತ ಹೇಳಿದ್ದಾರೆ. ಹೋದ ಸಲ ಒಂದು ಟಿಫನ್ ಕ್ಯಾರಿ ಇಲ್ಲ ಬಾಕ್ಸು ಆ ಥರ ಕುಕ್ಕರು ಆ ಥರ ಏನಾದರೂ ಒಂದೊಂದು ಕೊಡ್ತಾಯಿದ್ರು. ಈ ಸಲ ಏನೂ ಕೊಟ್ಟಿಲ್ಲ ಫ್ರೆಂಡ್ಸ್, ಬರೀ ಐಟಮ್ಮು. ಮತ್ತು ಇದಕ್ಕೆ ಬಂದ್ಬಿಟ್ಟು ಇಷ್ಟು ಯಾವ ಏನೇನು ಐಟಮ್ ಕೊಟ್ಟಿದ್ದಾರೆ ಫಸ್ಟ್ ಹೇಳ್ತೀನಿ, ಆಮೇಲೆ ಎಷ್ಟು ಕೆಜಿ ಮಾಂಸ ಕೊಡ್ತಾರೆ, ಎಷ್ಟು ದುಡ್ಡು ಕಟ್ಟೋದು ಅಂತ ಹೇಳ್ತೀನಿ. ಬನ್ನಿ ಏನೇನಿದೆ ನೋಡೋಣ. ಫಸ್ಟ್ಗೆ ಇದು ಕಡಲೆಕಾಯಿ ಬೀಜ ಇದೆ ನೋಡಿ, ಇದು ಅರ್ಧ ಕೆಜಿ ಅನ್ಕೋತೀನಿ ಕಡಲೆಕಾಯಿ ಬೀಜ. ಮತ್ತು ಇದು ಹೆಸ್ರು ಕಾಳು, ಇದು ಅಷ್ಟೇ, ಇದು ಅರ್ಧ ಕೆಜಿ ಇದೆ. ಮತ್ತು ಇದು ತುಪ್ಪ, ಗೀ ನೋಡಿ, ತುಪ್ಪ ಗೀ. ನಮಗೆ ನಾವು ಇನ್ನೊಂದು ಚೀಟಿ ಹಾಕ್ತಾಯಿದ್ವಿ, ಆ ಚೀಟಿಲಿ ಡಾಲ್ಡಾ ಕೊಡ್ತಾಯಿದ್ರು, ಇವ್ರು ತುಪ್ಪನೇ ಕೊಟ್ಟಿದ್ದಾರೆ. ನೈಸ್, ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಇದು ಆಯಿಲ್, ಪಾಮ್ ಆಯಿಲ್, ಇದು ಸಾರಿ ಸನ್ಪ್ಯೂರ್ ಆಯಿಲ್ ನೋಡಿ ಫ್ರೆಂಡ್ಸ್. ಇದು ರವೆ, ಸಣ್ಣ ರವೆ, ಇದು 1 kg ಇದೆ. ಇದು ಕಡಲೆಕಾಳು ಒಂದು ಅರ್ಧ kg ಇದೆ ಅನ್ಕೋತೀನಿ ನೋಡಿ. ಮತ್ತು ಇದು ಉದ್ದಿನ ಬೇಳೆ ಬೇಕಾಗಿತ್ತು ಮನೆಗೆ, ಹೊಡೆದಿದ್ದೀನಿ, ಅರ್ಧ kg ಇದೆ. ಇದು ಅವಲಕ್ಕಿ ನೋಡಿ, ತೊಗರಿಬೇಳೆ ಬೇರೆ ಚೆಲ್ಲೋಯ್ತು, ಎತ್ತಿಟ್ಬೇಕು. ಇದು ಹೊಡೆದಿದ್ದೀನಿ, ಇದು 1 kg ಇದೆ ತೊಗರಿಬೇಳೆ. ಮತ್ತು ಇದು ಗೋಧಿ ಹಿಟ್ಟು, ಗೋಧಿ ಹಿಟ್ಟು 1 kg ಇರಬೇಕು ಅನ್ಕೋತೀನಿ. ಇದು ಸಕ್ಕರೆ. ಮತ್ತು ಇದು ಹೆಸರುಬೇಳೆ ನೋಡಿ, ಹೆಸರುಬೇಳೆ, ಕಡಲೆಬೇಳೆ ಇಷ್ಟು ಬಂದಿರುವಂಥದ್ದು. ಇದು ಬೆಲ್ಲ, ಬೆಲ್ಲ 1 kgನ ಇರಬೇಕು ಅನ್ಕೋತೀನಿ. ಇದು ಮೈದಾ, ಮೈದಾ ಹಿಟ್ಟು. ಮತ್ತು ಇದು ಅಕ್ಕಿ, ಸಣ್ಣ ಅಕ್ಕಿ ನೋಡಿ ಇಷ್ಟು ಬಂದಿದೆ ನೋಡಿ. ಸಣ್ಣ ಅಕ್ಕಿ ತುಂಬ ಚೆನ್ನಾಗಾಗುತ್ತೆ, ಅನ್ನ ಮಾಡಿದ್ದೆ ನಾನು, ಒಳ್ಳೆ ಸೋನಾ ಮಸೂರಿ ಅಕ್ಕಿ ಥರ ಚೆನ್ನಾಗಿದೆ. 10 kg ಇದೆ ಅಕ್ಕಿ. ಇಷ್ಟು ಐಟಮ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ವರ್ಷಕ್ಕೊಂದ್ಸಲ ತಗೊಳ್ಳೋದು, ಮಾಂಸ ಚೀಟಿ ಅಂತ ಹಾಕ್ತೀವಿ. ಆ ಚೀಟಿ ಹಾಕಿದಾಗ ನಮಗೆ ತಿಂಗಳಿಗೆ ಎಷ್ಟು ಕಟ್ಟಬೇಕಪ್ಪ ಅಂದರೆ 250 ರೂಪಾಯಿ ಕಟ್ಟಬೇಕು ತಿಂಗಳಿಗೆ. 12 ತಿಂಗಳು 250, 250, 550ಅಲ್ಲ ಸಾರಿ, 250. ನಾನು ಹೇಳ್ತಾ ಇರೋದು 550 ಅನ್ನೋ ಥರ ಕೇಳಿಸ್ಬಿಡುತ್ತೆ. 250 ರೂಪಾಯಿ ಕಟ್ಟೋದು. 250 ರೂಪಾಯಿ ಕಟ್ಕೊಂಡು ಹೋದರೆ ಇಷ್ಟು ಸಾಮಾನು ಕೊಡ್ತಾರೆ. ಇದ್ರ ಜೊತೆಗೆ ಒಂದು ಪಾತ್ರೆ ಕೊಡ್ತಿದ್ರು, ಇವಾಗ ಈ ಸಲ ಏನು ಪಾತ್ರೆ ಆ ಥರ ಏನು ಕೊಟ್ಟಿಲ್ಲ. ಇದ್ರ ಜೊತೆಗೆ ಒಂದು ಮಾಂಸ ಕೊಡ್ತಾರೆ. ಮಾಂಸ ಬಂದ್ಬಿಟ್ಟು 2, 2, 2.25, 2.5 kg ಬರುತ್ತೆ. ಇಷ್ಟು ಐಟಮು ಕೊಡೋದು. ನಿಮ್ಮ ಕಡೆ ನೀವು ಹಾಕಿದ್ದೀರಿ ಅಂದರೆ ಕಮೆಂಟ್ ಮಾಡಿ, ನಾವು ಹಾಕಿದ್ದೀವಿ, ನಾವು ಮಾಡ್ತೀವಿ ಅಂತ. ನಾವು ಇಷ್ಟು ಐಟಮ್ನ ವರ್ಷಕ್ಕೊಂದ್ಸಲ ಸಿಗುತ್ತೆ ನೋಡಿ. ನಿಮ್ಮ ಕಡೆ ಹಾಕ್ತೀರಾ ಹೇಗೆ ಅಂತ ಒಂದು ಕಮೆಂಟ್ ಮಾಡಿ friends. Thank you for watching friends.